ಸ್ನೇಹಿತರೆ, ಜಾತ್ರೆ ಅಥವಾ ತೇರಿಗೆ ಹೋಗೋದೆಂದರೆ ಎಲ್ಲಿಲ್ಲದ ಖುಷಿಯಾಗಿತ್ತು. ನಮ್ಮೂರಿನಲ್ಲಿ ಈ ಸಮಯದಲ್ಲಿ ತುಂಬ ಕಡೆ ತೇರು ಅಥವಾ ಜಾತ್ರೆ ನಡೆದರೂ ಹೋಗಲು ಸಾಧ್ಯವಾಗದಿದ್ದರೂ ಬೆಂಗಳೂರಿನ ಸುಬ್ರಹ್ಮಣ್ಯಪುರದಲ್ಲಿರುವ ಸುಬ್ರಹ್ಮಣ್ಯ ದೇವಸ್ಥಾನದ ಜಾತ್ರೆಗೆ ಹೋದ ಖುಷಿಯನ್ನು ಹಂಚಿಕೊಳ್ತಾ ಇದ್ದೀನಿ. ಇಲ್ಲಿ ಪ್ರತಿ ವರುಷವೂ ರಥಸಪ್ತಮಿಯ ಮುಂಚಿನ ದಿನದ ಷಷ್ಠಿಯಂದು ಜಾತ್ರೆಯಾಗುತ್ತದೆ. ಆದರೆ ಈ ವರ್ಷ ಉಪರಿ ಬಂದುದರಿಂದ ರಥಸಪ್ತಮಿಯಂದೇ ಜಾತ್ರೆಯಾಗಿತ್ತು. ಜಾತ್ರೆ ಎಂದರೆ ಜನಸಂದಣಿಯ ಜೊತೆಗೆ ನಮ್ಮೂರಿನ ಕೆಲವರು ಸಿಕ್ಕ ಖುಷಿಯ ಕ್ಷಣಗಳು ಇಲ್ಲಿವೆ.
ಎಷ್ಟು?
ಒಂದಕ್ಕೆ 200, ಒಂದೇ ರೇಟು, ಕಮ್ಮಿನೇ ಬರೋಲ್ಲ.
ಒಂದಕ್ಕೆ 200. ರಾಗಿ ಅವಲಕ್ಕಿನ ಅಷ್ಟು ಬೆಳ್ಳಗಾಗುತ್ತಾ? ಹೌದಾ? ನೋಡಿ.
ಉತ್ತರ ಕರ್ನಾಟಕದಿಂದ ಬಂದವರೆಂದು ಈ ರೀತಿಯಾದ ರಾಗಿ ಅವಲಕ್ಕಿಯನ್ನು ಮಾರಾಟ ಮಾಡುತ್ತಿದ್ದರು. ತುಂಬ ಗರಿಗರಿಯಾಗಿತ್ತು. ನೋಡೋಣವೆಂದು ಸ್ವಲ್ಪ ತಂದು ಅದರಿಂದ ಎರಡು ವಿಧದ ಚುಡುವವನ್ನು ಮಾಡಿದ್ದೀನಿ. ಈ ಅವಲಕ್ಕಿಯನ್ನು ಹೇಗೆ ತಯಾರಿಸುತ್ತಾರೆ ಅನ್ನೋದು ನಿಮಗೆ ಗೊತ್ತಿದ್ದರೆ ಹಂಚಿಕೊಳ್ಳಿ. ನಾನಿಲ್ಲಿ ಮೊದಲಿಗೆ ಒಂದು ಬಾಣಲೆಯಲ್ಲಿ ಸ್ವಲ್ಪವೇ ಎಣ್ಣೆಯನ್ನು ತೆಗೆದುಕೊಂಡು ಅದು ಬಿಸಿಯಾದ ನಂತರ ಗೋಡಂಬಿ, ಬಾದಾಮಿ, ಕೊಬ್ಬರಿ, ಹಾಗೆಯೇ ಇದು ಟರ್ಕಿ ಎಪ್ರಿಕಾಟ್ ಅಂತ ಅದನ್ನು ಸಹ ಹಾಕಿದ್ದೀನಿ. ಸ್ವಲ್ಪ ದ್ರಾಕ್ಷಿಯಂತೆ ಸಿಹಿ ಸಿಹಿಯಾಗಿಯೂ ಇರುತ್ತದೆ. ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ಹೆಚ್ಚಿಟ್ಟುಕೊಂಡ ಕೊಬ್ಬರಿ ಹೋಳುಗಳನ್ನು ಮೊದಲಿಗೆ ಹಾಕಿಕೊಳ್ಳಿ. ನಂತರ ಬಾದಾಮಿ ಹಾಗೂ ಗೋಡಂಬಿಯನ್ನು ಹಾಕಿ ಸ್ವಲ್ಪ ಹುರಿದುಕೊಳ್ಳಿ. ಯಾಕೆಂದರೆ ಇದು ಬೇಯಲು ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳುತ್ತದೆ.
ಇವು ಕೆಂಪಗಾಗುತ್ತಿದ್ದಂತೆಯೇ ಇದಕ್ಕೆ ಕರಿಬೇವನ್ನು ಹಾಕಿಕೊಳ್ಳಿ. ನಾನಿಲ್ಲಿ ಒಣಗಿದ ಕರಿಬೇವನ್ನು ತೆಗೆದುಕೊಂಡಿದ್ದೀನಿ. ನೀವು ಬೇಕಿದ್ದರೆ ತಾಜಾ ಇರುವಂತಹ ಕರಿಬೇವನ್ನು ಸಹ ಹಾಕಿಕೊಳ್ಳಬಹುದು. ಖಾರಕ್ಕೆ ಹಸಿಮೆಣಸು ಅಥವಾ ಒಣಮೆಣಸಿನ ಬದಲು ನಾನಿಲ್ಲಿ ಸೂಜಿ ಮೆಣಸು ಒಣಗಿದ್ದನ್ನು ಹಾಕಿದ್ದೀನಿ. ಇದು ತುಂಬ ಖಾರವಾಗಿರುತ್ತದೆ. ಹಾಗೆಯೇ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಇಷ್ಟೇ ಸೂಜಿ ಮೆಣಸನ್ನು ತೆಗೆದುಕೊಂಡು ಉರಿಯನ್ನು ಕಡಿಮೆ ಮಾಡಿಕೊಳ್ಳಬೇಕು. ಯಾಕೆಂದರೆ ಇದು ತುಂಬ ಬಿಸಿಯಾದವಾಗ ಈ ಎಪ್ರಿಕೋಟನ್ನು ಹಾಕಿದವಾಗ ಬೇಗನೆ ಕೆಂಪಗಾಗಿ ಬಿಡುತ್ತದೆ. ಉರಿಯನ್ನು ಆರಿಸಿ ಸ್ವಲ್ಪ ಬೆಚ್ಚಗೆ ಇರುವಾಗಲೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹುಳಿ ಪುಡಿ, ಅರಿಶಿನ ಪುಡಿ, ಸಕ್ಕರೆ ಇವೆಲ್ಲವನ್ನು ಹಾಕಿ ಇನ್ನೊಮ್ಮೆ ಎಲ್ಲವನ್ನು ಮಿಶ್ರ ಮಾಡಿಕೊಳ್ಳಿ. ಸ್ವಲ್ಪ ಬಿಸಿ ಇರುವಾಗಲೇ ನಾವು ಅವಲಕ್ಕಿಯನ್ನು ಸೇರಿಸಿದರೆ ಎಲ್ಲ ಕಡೆಗೂ ಬೇಗನೆ ಹೊಂದಿಕೊಳ್ಳುತ್ತದೆ. ನೋಡಿ, ಈಗ ಚೆನ್ನಾಗಿ ಹುರಿದು ಬಂದಿದೆ. ಇದಕ್ಕೆ ನಾನು ಈ ರಾಗಿ ಅವಲಕ್ಕಿ ತಂದಿದ್ದನ್ನು ಮಿಶ್ರ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಮ್ಮೆ ಇವೆಲ್ಲವನ್ನು ಈ ಅವಲಕ್ಕಿಗೆ ಸೇರಿಸಿಕೊಂಡರೆ ನಂತರ ಸೇರಿಸುವ ಅವಲಕ್ಕಿಗೆ ಇವೆಲ್ಲ ಮಿಶ್ರಣವು ಚೆನ್ನಾಗಿ ಹೊಂದಿಕೊಳ್ಳುತ್ತದೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಬೆಚ್ಚಗೆ ಇರುವಾಗಲೇ ಇವೆಲ್ಲವನ್ನು ಸೇರಿಸಿ ಈ ಎಣ್ಣೆಯ ಪಸೆಯು ಇವೆಲ್ಲದಕ್ಕೆ ಸೇರಿಕೊಂಡರೆ ಉಪ್ಪು, ಹುಳಿ, ಖಾರ ಎಲ್ಲವೂ ಸಮನಾಗಿ ಬೆರೆತು ಈ ಗರಿಗರಿಯಾದ ಚುಡುವವನ್ನು ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಡ್ರೈ ಫ್ರೂಟ್ಸ್ ಹಾಕಿರೋದ್ರಿಂದ ಹಲ್ಲಿಲ್ಲದವರಿಗೆ ಕಷ್ಟವಾಗಬಹುದು ಅಂತ ಇನ್ನೊಂದು ವಿಧದಲ್ಲಿ ಚುಡುವವನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಮಿಕ್ಸಿ ಜಾರ್ನಲ್ಲಿ ಒಣ ಕೊಬ್ಬರಿಯ ಹೋಳು ಮತ್ತು ಬೆಳ್ಳುಳ್ಳಿ ಎಸಳನ್ನು ಹಾಕಿ ಪುಡಿ ಮಾಡಿಕೊಳ್ಳಿ. ನಂತರ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ತೆಗೆದುಕೊಂಡು ಸಾಸಿವೆ, ಕರಿಬೇವು ಹಾಗೂ ಈ ಪುಡಿ ಮಾಡಿಕೊಂಡ ಕೊಬ್ಬರಿ ಮತ್ತು ಬೆಳ್ಳುಳ್ಳಿಯ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಳಬೇಕು. ಬಾಣಲೆಯು ಬಿಸಿ ಇರುವುದರಿಂದ ಬೇಗನೆ ಈ ಕೊಬ್ಬರಿ ಪುಡಿಯು ಹುರಿದು ಬರುತ್ತದೆ. ಇವನ್ನು ಹುರಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ, ಹಾಗೆ ಹುಳಿ ಪುಡಿ, ಸ್ವಲ್ಪ ಸಕ್ಕರೆ ಇವೆಲ್ಲವನ್ನು ಹಾಕಿ ಮಿಶ್ರ ಮಾಡಿಕೊಂಡರೆ ಭಿನ್ನವಾದ ರುಚಿಯ ಚುಡುವವನ್ನು ನಾವು ಸಿದ್ಧಪಡಿಸಬಹುದು. ನಾನಿಲ್ಲಿ ಹಸಿಮೆಣಸಿನ ಬದಲು ಒಣಮೆಣಸಿನಕಾಯಿ ಪುಡಿಯನ್ನು ಹಾಕಿದ್ದೀನಿ. ನಾನಿಲ್ಲಿ ಹುಳಿಗೆ ಬಳಸುತ್ತಿರುವುದು ಓಟೆ ಹುಳಿ ಪುಡಿ. ಇದು ಹೇಗೆ ಮಾಡೋದಂತ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಇದಕ್ಕೂ ಸಹ ಉಪ್ಪು, ಅರಿಶಿನ, ಸ್ವಲ್ಪ ಸಕ್ಕರೆ ಇವೆಲ್ಲವನ್ನು ಹಾಕಿ ಉರಿಯನ್ನು ಆರಿಸಿ ಬಿಸಿ ಇರುವಾಗಲೇ ಚೆನ್ನಾಗಿ ಮಿಶ್ರ ಮಾಡಿಕೊಂಡು ಈ ರಾಗಿ ಅವಲಕ್ಕಿಯನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಿಕೊಂಡರೆ ರುಚಿ ರುಚಿಯಾದ ಬೆಳ್ಳುಳ್ಳಿ ಪರಿಮಳದ ಈ ರಾಗಿ ಅವಲಕ್ಕಿಯು ಗರಿಗರಿಯಾಗಿ ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಈ ಎರಡೂ ವಿಧದ ರಾಗಿ ಅವಲಕ್ಕಿ ಚುಡುವವು ನಿಮಗೂ ಇಷ್ಟವಾಗಿರಬಹುದು. ತುಂಬ ಗರಿಗರಿಯಾಗಿರುವ ಈ ಎರಡೂ ವಿಧದ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ.
ರಾಗಿ ಅವಲಕ್ಕಿಯು
ಹಾಗೆ ಈ ರಾಗಿ ಅವಲಕ್ಕಿಯಿಂದ ಇನ್ನೂ ಏನೆಲ್ಲ ಮಾಡಬಹುದು ಅಂತ ತಿಳಿಸಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.